ನೀನಾಗು ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ.
ಸಂಜೆಯ ವೇಳೆ ದೇವ್ರು ಎದ್ದು ಹೇಳ್ತಾರ, ಒಳಿಗೆ ಹೋಗಲು ಅಕ್ಕಾರ್ ತಯ್ಯಾರ. ಭಕ್ತರ ಕಣ್ಣಾಗ ತುಂಬಿ ಬರ್ತಾವ ಕಣ್ಣೀರ, ಭಕ್ತರ ಕಣ್ಣಾಗ ತುಂಬಿ ಬರ್ತಾವ ಕಣ್ಣೀರ. ಸರ್ವ ಧರ್ಮದವರು ಸೇರಿರತಾರ, ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕ್ತಾರ ಹುಡುಗುರ.
ನಮ್ಮ ಹಾಲಮತ ಸಮಾಜದವರ ಹಿರಿಯರೊಳಗ ಕುರಿ ಮೇಸ್ಕೋತ ಗುಲ್ಬರ್ಗ ನಾಡಕ್ ಹೋದಾಗ ಅಲ್ಲಿ ಸಿಕ್ಕಿರುವಂತ ನಾಲ್ ತಂದು ಇಲ್ಲಿ ಗದಿಗೆ ಒಳಗ ಇಟ್ಟಾಗ ಇಲ್ಲಿ ನಾಲ್ಸಾಬ್ ಅಂತೇಳಿ ಇವ್ರು ಸ್ಥಾಪನೆ ಮಾಡಿ ಅಲ್ಲಿಂದ ಈ ಧಾರ್ಮಿಕ ಕ್ಷೇತ್ರವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ. ಅಲ್ಲಿ ಆದ ನಂತರ ಇನ್ನೂ ಪರಂಪರೆ ಕೂಡ ಅಲ್ಲಿ ಊರಲ್ಲಿ ಇರುವಂತ ಬೀರ್ ದೇವ್ರ ಮಠಕ್ ಬಂದ ನಾಲ್ಸಾಬ್ ಬಂದ್ ಭೇಟಿ ಕೊಡ್ತಾನ. ಇಲ್ಲಿಂದ ಬೀರ್ ದೇವ್ರ ಪಾಲಿಗೆ ಕೂಡ ಹೋಗಿ ಭೇಟಿ ಕೊಡ್ತದ. ಅದನ್ನ ವಿಶೇಷವಾದ ವಿಡಿಯೋನ ಅಲ್ಲಿ ಊರ ಹೋಗಿ ನಿಮ್ಗೆ ತೋರಿಸ್ತೀನಿ, ತಪ್ಪದೆ ನೋಡಿ. ನಿಮ್ಮೆಲ್ಲರ ಆಶೀರ್ವಾದ. ಎಲ್ರಿಗೂ ನಮಸ್ಕಾರ. ಇವತ್ತು ಸಂಚಾರ ಮಾಡ್ತಾ ಎಲ್ಲಿಗೆ ಬಂದೀವಿ ಅಂತಂದ್ರ ಬಹಳಷ್ಟು ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಅಂತಾನೆ ಹೇಳ್ಬೋದು. ಮತ್ತು ಇತ್ತೀಚೆಗೆ ಅಷ್ಟೇ ಸಾಕಷ್ಟು ಒಂದು ಡೆವಲಪ್ ಆಗಿರ್ತಕ್ಕಂಥ ದೇವಸ್ಥಾನ ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಗ್ರಾಮದ ಬೀರದೇವರ ಪುಣ್ಯಕ್ಷೇತ್ರ. ಬೀರದೇವರ ಪುಣ್ಯಕ್ಷೇತ್ರ ಹೆಂಗಂತ ಕೇಳಿದ್ರ ಸಾಕಷ್ಟು ಪವಾಡಗಳ ಮೂಲಕ ಮತ್ತು ಸಾಕಷ್ಟು ಬಡವರಿಗೆ ಕಷ್ಟಗಳನ್ನ ಪರಿಹರಿಸುವಂತ ಶಕ್ತಿ ಹೊಂದಿರತಕ್ಕಂಥ ಬೀರದೇವ್ರ ಅಂತಾನೆ ಹೇಳ್ಬೋದು. ಇಲ್ಲಿ ಚರಿತ್ರೆ ಹೆಂಗಂತಂದ್ರ ಇಸ್ಲಾಂ ಧರ್ಮ ಮತ್ತು ಹಿಂದೂ ಧರ್ಮ ಅಂದ್ರೆ ಭಾವೈಕ್ಯತೆ ಹಬ್ಬನ ಇಲ್ಲಿ ಅತಿ ವಿಜಯಭರಣಿಂದ ಆಚರಣೆಯನ್ನ ಮಾಡ್ತಾರೆ. ಮತ್ತೆ ಇಲ್ಲಿ ವಿಶೇಷತೆ ನೀವು ಕೇಳ್ಬೇಕು ಅಂತಂದ್ರೆ ಮುಂದ್ಗಡೆನೆ ಕುರುಬರ್ ಗೇಟ್ ಅಂತೇಳಿ ಆ ಜಾಗ ಇದೆಯಲ್ಲ, ಅಲ್ಲೇ ಹಸನ್ ಹುಸೇನನ್ನ ಸ್ಥಾಪನೆ ಮಾಡಿ ಈ ಬೀರ್ ದೇವರಿಗೆ ಭೇಟಿಯಾಗುವಂತ ಒಂದು ಏನ ಪವಾಡ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲೂ ಕೂಡ ನಡೆಯಲ್ಲ. ಅಂತ ಒಂದು ದೊಡ್ಡ ಚರಿತ್ರೆ ಇಲ್ಲಿದೆ. ಮತ್ತು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಹೋಗಿ ಬೀರ ದೇವರ ಮತ್ತ ಹಸೇನ್ ಹುಸೇನ ಭೇಟಿ ಆಗೋದು ಅಪರೂಪದ ಜಾಗ ಇದು. ಇಲ್ಲಿ ಮೊಹರಂ ಹಬ್ಬ ನೀವು ನೋಡ್ಬೇಕಂತಂದ್ರ ಒಂಥರ ಬಹಳಷ್ಟು ಐತಿ. ಅದು ಮುಂದೆ ಎಲ್ಲಾ ತೋರ್ಸ್ಕೊಂತ ಹೋಗ್ತೀನಿ ನಿಮ್ಗ.
ಇಲ್ಲೇ ನಮ್ಮ ಸೈಡ್ಗೆ ಬಿರ್ಬನ್ ಗುಡಿ ಹಚ್ಚಿಗ್ರಿ ಬಾರಾಮಿ ನಾವು ಎರಡು ದೇವ್ರು ಕುಂತವ್ರಿ ಯಮ್ನೂರ್ದು ಇಲ್ಲೇ ಇದಾವ್ರಿ.
ಹಾ ರೀ. ಹಾ ಹಾ ರೀ.
ಅಲ್ಲಿ ಅದು ಭೇಟಿಗೆ ಎಲ್ಲ ಊರನ್ನು ದೇವರೆಲ್ಲ ಕೂಡಿ ಬರ್ತಾವ.
ಅಂದ್ರೆ ಇಲ್ಲಿ ಫಸ್ಟ್ ಪೈಲ ಮೊಹರಂ ಹಬ್ಬಕ್ಕ ಅಂದ್ರೆ ಈ ಬೋರ್ಗಾಂವ್ ಗ್ರಾಮಕ್ಕೆ ಮೊಹರಂ ಹಬ್ಬದಾಗ್ರಿ ಹಸೇನ್ ಹುಸೇನ್ ಅಂದ್ರೆ ಇದು ದೊಡ್ಡ ಇದನ್ನ ಎಲ್ಲಿ ನಡೀತದ್ರಿ ಈ ಜಾಗ?
ಹ್ಮ್ ದೊಡ್ಡ ಈ ಇದೇ ಜಾಗದಾಗ ನಡೀತಿದ್ರು ದೊಡ್ಡ ಪ್ರಮಾಣದ ಇದೇ ದರ್ಗಾದಾಗ ಮಾಡ್ತಾರ್ರಿ ಎಲ್ಲ ಭೇಟಿ ಎಲ್ಲ ಮುಲಾಕಾತ್ ಎಲ್ಲ ದರ್ಗಾದಾಗ ಆತೈತ್ರಿ.
ಅಂದ್ರೆ ಊರಿಗೆಲ್ಲ ಮೇನ್ ಇದರಿ ಸ್ಥಳ. ಹಾ ಹಾ ರೀ. ಹಾ ರೀ.
ಆದ್ರೆ ಎಲ್ಲಾ ದೇವ್ರು ಕೂಡಿ ಇಲ್ಲಿ ಭೇಟಿಗೆ ಬರಾಕ ಬೇಕ್ರಿ.
ಹಾ ಹಾ ರೀ.
ಇಲ್ಲಿ ಮುಂದ್ ಹಸನ್ ಹುಸೇನ್ ಅದಾರಿ, ಹಿಂದೆ ಯಮ್ನೂರ್ ಪೀರ್ ಅದಾರಿ, ಎರಡು ಮಂದಿ ಬಾರಾಮಿ ಯಮ್ನೂರ್ದಿಂದ ಬಂದವರು ಕಾಯಂ ಕುತ್ತಿನವ್ರು ಇದಾರ್ರಿ.
ಹಾ ಹಾ ರೀ. ಹಾ ಹಾ ರೀ.
ಗುಡಿ ಹಿಂಗ್ ಬಲ್ಕಿನ ಬಾಜುಕ್ ಇದಾವ್ರಿ ಎರಡು.
ಅಂದ್ರ ಅವ್ರು ಯಮನೂರದಿಂದ ಇಲ್ಲಿ ಬಂದಿರೋದು ಏನಾರ ಕಾರಣ?
ಇಲ್ಲೇ ಇಲ್ಲೇ ಸ್ಥಾಯಿಕ್ ಅದಾರಿ, ಸ್ಥಾಯಿಕ್ ಇದಾವ್ರಿ ಅವು ದೇವ್ರು.
ಹಾ ರೀ. ಇಲ್ಲಿ ಸ್ಥಾಯಿಕ ಆಗೋ ಸಂಬಂಧ ಇಲ್ಲಿ ಬಂದಾರ?
ಇಲ್ಲ ಇಲ್ರಿ, ಸ್ಥಾಯಿಕ್ ಹಿರಿಯರದಿಂದ ಐತ್ರಿ ಅದ.
ಹಾ ಹಾ ರೀ.
ಹಿರಿಯರದಿಂದ ಬಂದಿಂದವ್ರು ಇಲ್ಲೇ ಅಂದ್ರ ಅವ್ರನ್ನ ಹೊಳಿಗೆಲ್ಲ ಇದು ಮಾಡಂಗಿಲ್ರಿ, ಅದು ಕಾಯಂ ಸ್ವರೂಪದಾಗ ಕುತ್ತಿನವ್ರು ಇದಾರ್ರಿ.
ಹಾ ಹಾ ರೀ. ಹಾ, ಅದ ಒಂಥರ ಉದ್ಭವ ಮೂರ್ತಿ ಟೈಪ್ ಅಲ್ಲೇ ಸ್ಥಾಪನೆ ಆದದ ಐತ್ರಿ ಅದು.
ಸ್ಥಾಪನಾ ಐತ್ರಿ ಅದು.
ಹಾ ಹಾ.
ಆ ಗುಡಿಗೆ ಎಲ್ಲಾ ದೇವ್ರು ಬರ್ಬೇಕ.
ಹ್ಮ್ ಹ್ಮ್
ಇಲ್ಲಿ ಬಂದ ಅಲ್ಲಿ ಹೋಗ್ತಾರ, ಅಲ್ಲಿದ್ ಬಂದ್ ಭೇಟಿಯಾಗಿ ಇಲ್ಲೆಲ್ಲಾ ಇದಾಗಿ ಅವಿರೆಲ್ಲ ಹಾರ್ಸಿ ಕಾರ್ಯಕ್ರಮ ಮಾಡ್ತಾರ ವರ್ಷ ಈ ವರ್ಷ.
ಹ್ಮ್. ಹಾ ರೀ. ಇದು ಇವತ್ತ ಪ್ರತಿ ವರ್ಷನೂ ದಿವಸ ನಡೀತದ್ರಿ,
ಮತ್ ಸಂಜೆ 6 ಗಂಟೆಕ ಹುಳಿಗೆ ಹೋಗ್ತಾರ್ರಿ.
ಹೊಳಿಗೆ ಹೋಗ್ತಾರ.
6 ಗಂಟೆಗೆ ಮುಂದೆ
ಹಾ ಹಾ ರೀ. ಅಂದ್ರೆ ಇಲ್ಲಿ ಪರಂಪರೆ ಹೆಂಗ ಅಂತಂದ್ರೆ ಇಲ್ಲಿ ಒಂದು ಹಿಂದೂ ಮತ್ತು ಮುಸ್ಲಿಮರಾಗ್ಲಿ, ಅಂದ್ರೆ ಇಸ್ಲಾಂ ಧರ್ಮ ಹಿಂದೂ ಧರ್ಮ ಎಲ್ಲಾ ಕೂಡಿ ಭಾವೈಕ್ಯತೆ ಹಬ್ಬನ.
ಒಟ್ಟದಾಗ ಜೈನ್, ಮರಾಠ, ಧನಗರ್, ಮುಸ್ಲಿಂ, ಕೋಳಿ ಎಲ್ಲಾ ಸಮಾಜದವ್ರು ಕೂಡಿ ಮೊಹರಂ ಮಾಡ್ತೀವಿ ನಾವು.
ಹಾ ಹಾ ಹಾ
ಹಿಂಗ ಒಂದೇ ಸಮಾಜದ ಅಂತಿರಲ್ಲ, ಯಾವ ಸಮಾಜ ಎಲ್ಲಾ ಸಮಾಜದ ಮಂದಿ ಇರ್ತಾವ್ರಿ.
ಹಾ ಹಾ ರೀ.
ಎಲ್ಲಾ ಸಮಾಜದ ಮಂದಿ ನಂಬಿಕೆ ಇಟ್ಟು ನಡೀತಾರೆ ಈ ದೇವರಿಗೆ, ಹಸನ್ ಹುಸೇನ್ಗೆ ಮತ್ತು ಬೀರಾಬಗುಬಿಗೆ.
ಈ ದೇವ್ರಿಗೆ ರೀ. ಅಂದ್ರೆ ಇಲ್ಲಿ
ಯಾವುದೋ ಊರಾಗ ಒಂದು ಯಾನ್ ಮನೇದ ಕೆಲಸ ಇದ್ರೆ ಎಲ್ಲಾ ಇಲ್ಲಿ ಬೀರದೇವ್ರಿಗೆ ಕೌಲ್ ಹಚ್ಚಿ ಕೇಳಿ ಎಲ್ಲಾ ಕೆಲಸ ಮಾಡ್ತಾರೆ.
ಅವರು ಕೂಡ ಇಸ್ಲಾಂ ಧರ್ಮದವರು ಕೂಡ.
ಇನ್ ನಾ ಮರಾಠದವ ಇದ್ರಿ ನಂದು ಯಾನು ಪ್ರತಿಯೊಂದು ಕೆಲಸ ಮಾಡೋದಿದ್ರೆ ನಾ ಕೌಲ್ ಹಚ್ಚ ಏನ್ ಮಾಡಂಗಿಲ್ಲ.
ಹಾ, ಏನು ಮಾಡಲ್ಲ.
ಮನ್ಯಾಂದ ಏನೋ ಡಿಸಿಷನ್ ತಗೋಬೇಕಾದ್ರೆ
ಇಲ್ಲಿ ವಿಶೇಷತೆ ಏನ್ ಹೇಳ್ಬೇಕಂತಂದ್ರೆ ಇವ್ರ ಬಗ್ಗೆ ನಾವ್ ಏನ್ ಹೇಳ್ಬೇಕಂತಂದ್ರ ನರ್ಸು ಅಣ್ಣ ಅಂತೇಳಿ ಸೌದತ್ತಿ ಸಿದ್ದಪ್ಪಜ್ಜನ ಶಿಶು ಮಕ್ಕಳ ಅಂದ್ರೆ ಈಗ ಸದ್ಯ ಅಪ್ಪಾಜಿ ಅಜಾರ್ ನೀವು ನೋಡ್ಯಾರಿ 100K video ಓಡ್ಯದ.
ಶಿಶು ಮಕ್ಳು
ಅದು ಮೊನ್ನೆ ಹಾಕಿರುವಂತ ವಿಡಿಯೋ 100K ಓಡ್ಯದ. ಅಂತ ಒಂದು ದೊಡ್ಡ ಕಲಾವಿದರ ಆಧ್ಯಾತ್ಮಿಕ ಈ ಭಾಗದಲ್ಲಿ ಏನದಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ಯಾವ್ದಾದ್ರು ಕೊಡಗು ಭಾಗದ ನೃತ್ಯ ಕಾರ್ಯಕ್ರಮಕ್ಕೆ ಪ್ರಶಸ್ತಿ ಸಿಕ್ಕಿದೆ ಅಂದ್ರೆ ಅದು ಸೌದತ್ತಿ ಅಪ್ಪಾಜಿ ಅಜ್ಜರ್ಗಳಿಗೆ ಸಿಕ್ಕಿದ.
ಅಪ್ಪ
ಅಂದ್ರೆ ಸುಮಾರು ಒಂದು 50-60 ವರ್ಷದ ಹಿಂದೆನೆ ಆ ಪ್ರಶಸ್ತಿ ಸಿಕ್ಕೈತಿ. ಈಗ ಸಾಕಷ್ಟು ಕಡೆ ಪ್ರಶಸ್ತಿಗಳು ಬರ್ತಾ ಇದಾವ. ಬಟ್ ಮೊಟ್ಟ ಮೊದಲ ಆಧ್ಯಾತ್ಮಿಕವಾಗಿ ಪ್ರಶಸ್ತಿ ಪಡೆದಿರುವಂತ ಗುರುಗಳು ಯಾರು ಇದ್ರೆ ಅದು ಕಾಡಾಪುರ ಅಪ್ಪಾಜಿ ಅಜ್ಜಾರ್, ಸೌದತ್ತಿ ಸಿದ್ದಪ್ಪ ಅಜ್ಜಾರ್.
ಸೌಂದರ್ಯ ಸಿದ್ದಪ್ಪ
ಅವ್ರ ಗುರು ಬಾಬಾಜಿ ಅಜಾರ್, ಬಾಬಾಜಿ ಅಜಾನ್ ಗುರು ಮತ್ತೆ ಇಲ್ಲಿ ಹಾ ಹಾ ರೀ.
ಮಾಲಿಂಗೇಶ್ವರ.
ಹಿಂಗ ವಿಶೇಷ ಬಹಳಷ್ಟು ದೊಡ್ಡದದ. ಇವ್ರ ಮರಾಠ ಸಮಾಜದಲ್ಲಿ ಜನಿಸಿದ್ರು ಕೂಡ ಈ ಹಾಲ್ ಮತದ ಧರ್ಮದೊಳಗೊಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಅವ್ರದೇ ಆದಂತ ಸೇವೆಯನ್ನ ಸಲ್ಲಿಸ್ತಾ ಇದಾರೆ. ಅವ್ರಿಗೆ ಕೂಡ ನಾವು ಬಹಳ ಧನ್ಯವಾದಗಳು ಹೇಳ್ಬೇಕ್ರಿ ನಿಮಗೂನು.
ನಾವು ಬೋರ್ಗಾವ್ ಈ ಹಾಡು ಮೇಳ ವತಿಯಿಂದ ಇಲ್ಲಂದ್ರೆ 80 ಇಸ್ವಿದಿಂದ ನಾವು ಹಾಡು ಕಲ್ತಿದೇವ್ರಿ.
ಹಾ ರೀ. ಹಾ ಹಾ ರೀ.
ವಯಸ್ಸದ 10ನೇ ವರ್ಷದಿಂದ ಹಾಡ ಕಲ್ತಿದೇವ್ರಿ. ಇಲ್ಲಿ ಮಠ ಇನ್ನ ನಾವು ಹಾಡ ಬಿಟ್ಟಿಲ್ಲ.
ಬಿಟ್ಟಿಲ್ರಿ.
ಮತ್ ಬ್ಯಾರೆ ಗುರುನ ಯಾವ ಹಾಡನವ್ರ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಒಟ್ಟದಾಗ ಅಂದ್ರೆ ಸಿದ್ದಪ್ಪನ ಹಾಡುಗಳು ಅಷ್ಟ ಹಾಡ್ತೀವಿ.
ಹಾ ಹಾ ರೀ.
ಈಗ ನಾವು ನಮ್ಮ ಹಾಡು ಮೇಳ ವತಿಯಿಂದ ಎಲ್ಲಾ ಗ್ರೂಪ್ ನಣದಿ, ಬೋರ್ಗಾವ್, ಇಟ್ನ್ಯಾಳ್ ಹಿಂಗೆಲ್ಲ ಎಲ್ಲಾ ಮ್ಯಾಳಗಳು ಕೂಡಿ ಬಾವಾಜದನ್ ಒಂದ್ ದರ್ಗಾ ಕಟ್ಟಿ ಪೂರ್ತಿ ಎಲ್ಲ ಕೆಲಸ ಮುಗಿಸಿ ಈಗ ಮತ್ ಎರಡನೇ ಕೆಲಸ ಅಂದ್ರೆ ಸಿದ್ದಪ್ಪಜಂದ್ ಗುಡಿ ಕಟ್ಟಾಕದೇವ್ರಿ.
ಹಾ ಹಾ ರೀ. ಹಾ ರೀ. ಗುಡಿ ಅದರಿ ಅದ ಮೊನ್ನೆ
ಅದು ಈಗೆಲ್ಲ ಶಿಖರ ಗಿಖರ ಕಟ್ಟಿ ಎಲ್ಲ ಪೂರ್ತಿ ಮಾಡಿ ಈ ಶ್ರಾವಣ ತಿಂಗಳ ಒಳಗೆ ನಾವು ಮುಗಿಸ್ಕೊಡೋದು.
ವಾಸ್ತು ಶಾಂತಿ ಮಾಡ್ಬೇಕಂತ ಪ್ಲಾನ್ ಮಾಡ್ಯಾರ.
ದೊಡ್ಡ ಹವಾ ಐತಿ.
ಹೊತ್ತ ಯಾಳೆ ಇಲ್ಲದೆ ಊಟಕ್ಕೆ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ ಇರಲಪ್ಪ ನನ್ನ ಮ್ಯಾಗ.
ನಿಮ್ಮದು ಮಾಡ್ತಾನ ಅವ್ರಿ.
मरहबा मरहबा. हे आईचे ते गरीब लेकुरे, फातिमा के चांद चकोरे,
फातिमा के चांद चकोरे,
ದೇವನೊಬ್ಬನೇ ನಮಗೀಗಾರೆ, राय मौला ने सब दे दिया, मरहबा मरहबा.
ದೇವನೊಬ್ಬನೇ ನಮಗೀಗಾರೆ. राय मौला ने सब दे दिया,
राय मौला ने सब दे दिया, मरहबा मरहबा।
चले रण में शहे करबला,
दूर दूंगा, दूर दूंगा।
मरहबा।
चले रन में शहे करबला, मरहबा मरहबा।
चले रण में शहे करबला, मरहबा मरहबा।
चले रन में शहे करबला, मरहबा मरहबा।
चले रण में शहे करबला, मरहबा मरहबा।
चले रन में शहे करबला, मरहबा मरहबा।
चले रंग में शहे करबला, मरहबा मरहबा।
चले रन में शहे करबला, मरहबा मरहबा।
चले रन में शहे करबला,
ए दिल का कातिल बाबा
जिनका कातिल बाबा सेना,
छोड़ गया है खेल खेलना,
छोड़ गया है खेल खेलना।
सच्चाई पर मरना मिटना,
सच्चाई पर मरना मिटना।
उनका तबर कसम मिल खाना, क्या यो सरदार लिखता भला, मरहबा मरहबा।
उनका तबरुक सब।
क्या यो सरदार लिखता भला, मरहबा मरहबा।
चले रण में शहे करबला, मरहबा मरहबा।
चले रन में शहे करबला, मरहबा मरहबा।
चले रण में शहे करबला, मरहबा मरहबा।